ರಾಜ್ಯ ಕೈಪಾಳ್ಯದ ನಾಯಕತ್ವದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಬೆಳಗಾವಿಯಲ್ಲಿ ಮತ್ತೆ ಯತೀಂದ್ರ ಸಿದ್ದರಾಮಯ್ಯ ಅವರು ಪುನರುಚ್ಚಾರಣೆ ಮಾಡಿದ್ದಾರೆ. ನಾಯಕತ್ವದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಈಗಂತ ಮತ್ತೆ ಪುನರುಚ್ಚಾರ ಮಾಡಿರೋದು ಬೆಳಗಾವಿಯಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರು. ಇನ್ನು ಈ ವಿಚಾರದ ಸಂಬಂಧ ಹೈಕಮಾಂಡ್ ಕೂಡ ಸ್ಪಷ್ಟವಾಗಿ ಹೇಳಿದೆ, ನಾಯಕತ್ವ ವಿಚಾರದಲ್ಲಿ ಯಾವುದೇ ಜಗಳ ಇಲ್ಲ ಅಂತ ಬೆಳಗಾವಿಯಲ್ಲಿ ಎಂಎಲ್ಸಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಕುರ್ಚಿ ಕಾದಾಟದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಇಲ್ಲಿವರೆಗೂ ಕೂಡ ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕಾಗಿದ್ದಂತಹ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಂದ ಒಂದು ಕಡೆ ಲೋಪದೋಷಗಳ ಪಟ್ಟಿಯಲ್ಲಿ ಸೇರ್ಪಡೆಯಾಗ್ತಾ ಇದ್ರೆ, ಮತ್ತೊಂದು ಕಡೆ ಕುರ್ಚಿಗೋಸ್ಕರ ಕಾದಾಡ್ತಾ ಇರುವಂತಹ ವಿಚಾರಕ್ಕೂ ಕೂಡ ಬಹಳ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾ ಇತ್ತು. ಮೊದಲ ಬಾರಿಗೆ ಯತೀಂದ್ರ ಸಿದ್ದರಾಮಯ್ಯ ಅವರು ರಾಯಬಾಗದಲ್ಲಿ ಕನಕಮೂರ್ತಿ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ಮಾತನಾಡಿ, ಮುಂದಿನ ಸಿಎಂ ಸ್ಥಾನವನ್ನ ಸತೀಶ್ ಜಾರಕಿಹೊಳಿ ಅವರು ತುಂಬುತ್ತಾರೆ ಅಥವಾ ಉತ್ತರಾಧಿಕಾರಿಯಾಗಿ ಮುಂದುವರಿತಾರೆ, ಅವರೇ ನಮಗೆ ಮಾದರಿ, ಅವರ ಸಿದ್ಧಾಂತಗಳು ನೈತಿಕತೆಗಳು ನಮಗೆ ಇಷ್ಟ ಆಗತ್ತೆ ಅಂತ ಹೇಳಿದ್ರು. ಅದಾದ್ಮೇಲೆ DCM DK Shivakumar ಅವರು ಹೈಕಮಾಂಡ್ ಅಂಗಳಕ್ಕೆ ಹೋಗಿದ್ದಾಯ್ತು, ಬರಿಗೈನಲ್ಲಿ ಬಂದಿದ್ದಾಯ್ತು. ಬಿಹಾರ ಎಲೆಕ್ಷನ್ ಅನ್ನುವಂತ ವಿಚಾರ ಬಂದು ಏನಾದ್ರೂ ಬಿಹಾರದಲ್ಲಿ ಕಾಂಗ್ರೆಸ್ ಗೆದ್ದಿದ್ರೆ ಅವ್ರು ಇಲ್ಲಿಗೆ ಬರ್ತಾ ಇದ್ರು ಅಂದ್ರೆ ಹೈಕಮಾಂಡ್ ಕಾಂಗ್ರೆಸ್ ಕರ್ನಾಟಕಕ್ಕೆ ಬಂದು ಕೆಲವೊಂದಷ್ಟು ಸಮಾಲೋಚನೆ ನಡೆಸಿ ಎಲ್ಲವನ್ನ ಸರಿ ಮಾಡಿಬಿಡ್ತಿದ್ರು. ಆದ್ರೆ ಎಲ್ಲಿ ಸೋತೋಯ್ತು ಅಲ್ಲಿ ರಾಹುಲ್ ಗಾಂಧಿ ಅವರು ಮತ್ತೆ ಕರ್ನಾಟಕಕ್ಕೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ಯತೀಂದ್ರ ಸಿದ್ದರಾಮಯ್ಯ ಅವರು ಅವ್ರ ಬಾಯಿಗೆ ಬೀಗ ಹಾಕೊಳ್ಳೋ ಕೆಲಸ ಮಾಡಿದ್ರ ಖಂಡಿತ ಇಲ್ಲ. ಎಲ್ಲೆಲ್ಲ ಅವಕಾಶ ಸಿಗತ್ತೋ ಅಲ್ಲೆಲ್ಲ ಒಂದು ರೀತಿ ದ್ವಂದ್ವ ಹೇಳಿಕೆಗಳನ್ನ ಕೊಡ್ತಾ ಮತ್ತೆ ಕುರ್ಚಿ ಕಾದಾಟಕ್ಕೆ ಇನ್ನಷ್ಟು ಪುಷ್ಟಿ ಕೊಡುವ ಹೇಳಿಕೆಗಳನ್ನ ಕೊಡ್ತಾ ಬರ್ತಿದ್ದಾರೆ. ಮೊನ್ನೆ ತಾನೇ ಅಧಿವೇಶನದ ಮೊದಲ ದಿನ ಸಿಎಂ ಸಿದ್ದರಾಮಯ್ಯ ಅವರೇ 5 ವರ್ಷ ಸಿಎಂ ಆಗಿರ್ತಾರೆ ಅಂದ್ರು. ಈಗ ನೋಡಿದ್ರೆ ಮತ್ತೆ ಪುನರುಚ್ಚಾರಣೆ ಮಾಡಿದ್ದಾರೆ, ಸಿಎಂ ಆಗಿ ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ ಅಂತ. ಹಾಗೆ ನಾಯಕತ್ವದಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲದಕ್ಕೂ ನೇರವಾಗಿ ಹೈಕಮಾಂಡ್ಗೆ ಬೊಟ್ಟು ಮಾಡುವಂತಹ ನಾಯಕರು ಹೈಕಮಾಂಡ್ ಎಲ್ಲವನ್ನ ನೋಡ್ತಾ ಏನು ತಮಾಷೆ ಆಗಿ ತಗೊಳ್ಕೊಳ್ತಾ ಇದೆಯಾ, ಅಥವಾ ಈ ಕರ್ನಾಟಕ ರಾಜ್ಯದಲ್ಲಿ ಕುರ್ಚಿ ಕಾದಾಟ ಇದ್ದಿದ್ದೇ ಅಂತ ಸುಮ್ಮನಿದೆಯೋ, ಅಥವಾ ಅಧಿಕಾರದ ಹಂಚಿಕೆಗೆ ಒಪ್ಕೊಂಡು ಮುಂದಿನ ಎಲೆಕ್ಷನ್ಗೆ ಏನೂ ಮಾಡೋದಕ್ಕೆ ಆಗದೆ ಇರುವಂತಹ ಸ್ಥಿತಿ ತಲುಪಿದ್ಯೋ, ಇದೆಲ್ಲವೂ ಕೂಡ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ.
There is no tussle for CM post right now. I have already told you. Now everything is clear. The High Command has clearly said. High Command has clearly said as of now there will be no change in the leadership. No confusion, no change as of now. There is no tussle for CM post.
ಇನ್ನು Yathindra ಹೇಳಿಕೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರೇನು ಸುಮ್ಮನಿರ್ಲಿಲ್ಲ, ಹೇಳಿಕೆ ಕೊಟ್ಟಿದ್ದಾರೆ, ಅವರು ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. Yathindra ಹೇಳಿಕೆಗೆ ಸಿಎಂ ಪ್ರತಿಕ್ರಿಯೆ ಕೊಡ್ಲಿ, Yathindra ಅವರೇನು ಹೇಳ್ತಾರೆ ಅನ್ನೋ ರೀತಿಯಲ್ಲಿ ಬೆಳಗಾವಿಯಲ್ಲಿ ಈಗಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಕೂಡ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಅಧಿಕಾರ ಹಂಚಿಕೆಯ ವಿಚಾರವಾಗಿ ಮಾತನಾಡಿ ನಾಲ್ಕು ಗೋಡೆಗಳ ಮಧ್ಯೆ ಕೈ ನಾಯಕರು ಸೇರಿದಂತ ಮಾತನ್ನ ಮಾಧ್ಯಮದ ಮುಂದೆ ಮಾತನಾಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಅದಾದ ಮೇಲೆ ಸಿಎಂ ಬದಲಾವಣೆ ಇಲ್ಲ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ರೇಕ್ಫಾಸ್ಟ್ ಮಾಡೋದ್ರ ಮೂಲಕ ಅಥವಾ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡೋದ್ರ ಮೂಲಕ ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಮಧ್ಯದಲ್ಲಿ ಅಂತದ್ದೇನಿಲ್ಲ, ಯಾಕಂದ್ರೆ ನಾವಿಬ್ರು ಬ್ರದರ್ಸ್ಗಳ ರೀತಿಯಲ್ಲಿ ಪಕ್ಷವನ್ನ ಸಂಘಟನೆ ಮಾಡಬೇಕು, ಪಕ್ಷ ನಮಗೆ ಇಂಪಾರ್ಟೆಂಟ್ ಅಂತ ಮಾತನಾಡಿದ್ರು. ಈಗ ನೋಡಿದ್ರೆ ಮತ್ತೆ Yathindra Siddaramaiah ಅವರು ಹೊಸ ಬಾಂಬ್ ಸಿಡಿಸಿದಾರಲ್ಲ, ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಅದೇನೇ ಇದ್ರು ಈಗ Yathindra Siddaramaiah ಅವರು ಹೇಳಿದ್ರೆ ಕೇಳೋದಕ್ಕಾಗೋದಿಲ್ಲ, ಸಿಎಂ ಸಿದ್ದರಾಮಯ್ಯ ಅವರು ಹೇಳಬೇಕು ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Reply for him. I think CM will.
Not following party's high command for making every statement that my father remain a CM for 5 years.
I think CM will reply for him. I think CM will reply for him. I think CM will reply for him.
Not following party's high command for making every statement that my father remain a CM for 5 years.
I think CM will reply for him. I think CM will reply for him. I think CM will reply for him.
Not following party's high command for making every statement that my father remain a CM for 5 years.
I think CM will reply for him. I think CM will reply for him. I think CM will reply for him.